ಮಾಡೋರು ಫ್ರೀ ಇಲ್ಲ, ಅವ್ರು ಫ್ರೀ ಇದ್ರೆ ಬಂದು ಮಾಡಕ್ಕೆ ಹೇಳಿ. ಪ್ರಶ್ನೆ ಮಾಡ್ಬೇಕಾ ಹೊರತು ನೀವು ಕೇಳಿದ್ರಲ್ಲ, ನಾಚಿಕೆ ಆಗುತ್ತೆ ನಿಜವಾಗ್ಲೂ ನನಗೆ ಆನ್ಸರ್ ಮಾಡೋಕ್ಕೆ ನಾಚಿಕೆ. ಹೇರ್ ಕಟ್ಟಿಂಗು, ಡಬಲ್ ಗ್ರಾಜ್ಯುಯೇಟು, ಚಿತ್ರರಂಗ, ಯಾಕೆ ನೀವೇನು ಹೋಗ್ಬಿಟ್ಟು ಪುಕ್ಷಟೆ ನೋಡ್ತಾರಂತ ಪಿಕ್ಚರ್. ನಾವು ಚಿತ್ರರಂಗದಿಂದ ಮಾಡಿದಾಗ ಹೋಗಿ ಇದೇ ಪಿಕ್ಚರ್ನ 3 ತಾಸು ಮಜಾ ಮಾಡ್ತಾರೆ ಇವರು. ಅದೆಲ್ಲ ಯಾವತ್ತೂ ಅಷ್ಟೇ ಟೀಕಾ ಟಿಪ್ಪಣಿ ಮಾಡಬೇಕಾದ್ರೆ ಇನ್ನೊಂದು ಭಾಗ ನೋಡ್ಬೇಕಾಗತ್ತೆ, ಯಾವತ್ತೂ ಕೂಡ ಬಹಳ ಗಂಭೀರವಾಗಿ ತಗೊಳ್ಬೇಕಾಗತ್ತೆ ಅವ್ರು ಟೀಕಾ ಟಿಪ್ಪಣಿ ಮಾಡಬೇಕಾದ್ರೆ ಯಾವತ್ತೂ ಅಷ್ಟೇ. ನಾವಿವತ್ತು ಚುನಾವಣೆಗೆ ಬಂದಾಗ ಶಿಕ್ಷಕರ ಕ್ಷೇತ್ರದಿಂದ ಅವರಿಗೆ ವಿಶ್ವಾಸವನ್ನು ಕೊಡಬೇಕು, ನಾಳೆ ಕಮಿಟ್ಮೆಂಟ್ ಇರಬೇಕು, 6 ವರ್ಷ ನಾವು ಕೆಲಸ ಮಾಡಬೇಕು, ಶಿಕ್ಷಕರ ಪರವಾಗಿ ಧ್ವನಿ ಇರಬೇಕು. ಶಿಕ್ಷಕರು ಇಡೀ ರಾಜ್ಯದಲ್ಲಿ ಬರೆದಿಟ್ಕೊಳ್ಳಿ, ನಾವು ನಮ್ಮ ಸರ್ಕಾರದಿಂದ ಏನೇನು ನಿರ್ಧಾರಗಳನ್ನು ತಗೊಳ್ತಾ ಇದೀವಿ, ಶಿಕ್ಷಕರು ಕೂಡ ಗಂಭೀರವಾಗಿ ಅದನ್ನ ಗಮನ ತಗೊಳ್ತಾ ಇದ್ದಾರೆ. ಅವರಿಗೂ ಆಸೆ ಇದೆ, ಕೆಲವು ನಿರ್ಧಾರಗಳನ್ನ ನಾವು ಏನು ಮಾಡಿದ್ವಿ ಅದು ನಮ್ಮ ಪರವಾಗಿ ನಿಲ್ತಾರೆ ಅಂತಕ್ಕಂಥದ್ದು ವಿಶ್ವಾಸ ಇದೆ. ಶ್ರೀನಿವಾಸನ್ ಗೆಲ್ಲಿಸಿ ಒಳ್ಳೆ ರೀತಿಯಲ್ಲಿ ಸರ್ಕಾರನೂ ಕೂಡ ಅವ್ರ ಜೊತೆಗಿದ್ದು ಶಿಕ್ಷಕರ ಪರವಾಗಿ ನಾನು ಕೂಡ ಇರ್ತೀನಿ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.